ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಅಮಟೆಕಾಯಿಯಿಂದ ಪಲ್ಯ ಮಾಡುವ ಬಗೆಯನ್ನು ನಿಮಗೆ ತಿಳಿಸಿಕೊಡ್ತೇನೆ. ಈ ಅಮಟೆಕಾಯಿ ಸಾಮಾನ್ಯವಾಗಿ ಈ ದಿವಸ ಎಲ್ಲ ಕಡೆ ಲಭ್ಯ ಇರ್ತದೆ. ಇದು ತುಂಬ ಹುಳಿ ಇರ್ತದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇದನ್ನು ಸ್ವಲ್ಪ ಜಾಸ್ತಿ ಖಾರ ಹಾಕಿ ಪಲ್ಯ ಮಾಡೋದು ತುಂಬ ರುಚಿಯಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಈ ಅಮಟೆಕಾಯಿ ಎಳೆಯದಿದ್ದರೆ ಈ ಥರ ಹೆಚ್ಕೊಳ್ಬಹುದು. ಸ್ವಲ್ಪ ಬೆಳೆದಿದ್ದರೆ ಅದರ ಮೇಲಿನ ಸಿಪ್ಪೆಯನ್ನು ಈ ರೀತಿಯಾಗಿ ಹೆಚ್ಕೊಳ್ಬೇಕು. ಮಧ್ಯದ ಒರಟೆಯ ಭಾಗವನ್ನು, ಅಂದರೆ ಗಟ್ಟಿ ಇರುವ ಭಾಗವನ್ನು ಹಾಗೆ ಬಿಡಬೇಕು. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಎಣ್ಣೆ, ಹಾಗೆ ಕೊಬ್ಬರಿ, ಇನ್ನು ಜೀರಿಗೆ ಮೆಣಸನ್ನು ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿಕೊಂಡು ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಥರ ಮಾಡಿಟ್ಕೊಳ್ಬೇಕು. ಇದು ಹುಳಿಯಾಗಿರೋದ್ರಿಂದ ಇದಕ್ಕೆ ಉಪ್ಪು ಮತ್ತು ಖಾರ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಹಾಗೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಅದನ್ನು ಕೆಂಪಗೆ ಹುರಿದು ಪುಡಿ ಮಾಡಿಟ್ಕೊಳ್ಬೇಕು. ಇನ್ನು ಒಗ್ಗರಣೆಗೆ ಸಾಸಿವೆ ಕಾಳು, ಹಾಗೆ ಉದ್ದಿನಬೇಳೆ, ಅರಿಶಿನ ಪುಡಿ ಮತ್ತು ಇಂಗನ್ನು ಬಳಸ್ತಾ ಇದ್ದೇನೆ. ಈಗ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೇನೆ. ಒಗ್ಗರಣೆ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಒಣಮೆಣಸಿನಕಾಯಿಯನ್ನು ಹಾಕ್ತಾ ಇದ್ದೇನೆ ಮತ್ತು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಈ ಅಮಟೆಕಾಯಿ ಪಲ್ಯ ಎಣ್ಣೆಯಲ್ಲೇ ಬೇಯಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಇನ್ನು ನೀರನ್ನು ಹಾಕದೇನೆ ಈ ಪಲ್ಯ ಮಾಡೋದ್ರಿಂದ ಇದು ಜಾಸ್ತಿ ದಿವಸ ಇಡಲಿಕ್ಕೆ ಬರ್ತದೆ, ಕೆಡೋದಿಲ್ಲ. ಹಾಗಾಗಿ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಇಟ್ಕೊಳ್ಬೇಕು. ನಾನು ಕೊಬ್ಬರಿ ಎಣ್ಣೆಯನ್ನು ಬಳಸ್ತೇನೆ. ನಾನು ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ಈ ಒಗ್ಗರಣೆ ಎಣ್ಣೆ ಬಿಸಿಯಾದಾಗ ಉದ್ದಿನ ಬೇಳೆಯನ್ನು ಈಗಾಗಲೇ ಹಾಕಿದ್ದೀವಿ. ಆ ಉದ್ದಿನ ಬೇಳೆ ಜೊತೆಯಲ್ಲಿ ಸಾಸಿವೆ ಕಾಳನ್ನು ಕೂಡ ಹಾಕ್ತಾ ಇದ್ದೇನೆ. ಮೊದಲೇ ಹೇಳಿದಂತೆ ಇಂಗು ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಈ ಬಿಸಿ ಎಣ್ಣೆಗೆ ಹಾಕ್ತಾ ಇದ್ದೇನೆ. ಇದು ಚಿಟಿಪಿಟಿ ಅಂತ ಶಬ್ದ ಮಾಡಿದಾಗ ಇದಕ್ಕೆ ಈ ಹೆಚ್ಚಿಟ್ಟುಕೊಂಡಂಥ ಅಮಟೆಕಾಯಿಯನ್ನು ಸೇರಿಸಬೇಕು. ಒಗ್ಗರಣೆ ಎಣ್ಣೆ ಚಿಟಿಪಿಟಿ ಅಂತ ಶಬ್ದ ಮಾಡ್ತಾ ಇದೆ. ಅದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಅದಕ್ಕೆ ಈಗ ಹೆಚ್ಚಿಟ್ಟುಕೊಂಡಂಥ ಅಮಟೆಕಾಯಿಯನ್ನು ಹಾಕ್ತಾ ಇದ್ದೇನೆ.
ಇದಕ್ಕೆ ನೀರು ಚಿಮುಕಿಸುವಂಥ ಅಗತ್ಯ ಇಲ್ಲ. ನೀರನ್ನು ಸೇರಿಸಿದರೆ ಇದು ತುಂಬ ದಿನ ಇಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಎಣ್ಣೆಯನ್ನು ಒಗ್ಗರಣೆಗೆ ಸ್ವಲ್ಪ ಜಾಸ್ತಿಯೇ ತೆಗೆದುಕೊಂಡು ಆ ಒಗ್ಗರಣೆಯ ಎಣ್ಣೆಯಲ್ಲಿಯೇ ಇದು ಬೇಯಬೇಕು. ಇದು ಬೇಯಲಿಕ್ಕೇನು ಕಷ್ಟ ಇಲ್ಲ, ಯಾಕೆಂದರೆ ಇದರ ಗಟ್ಟಿಯ ಭಾಗವನ್ನು ನಾವು ಹಾಕದೇ ಇರೋದ್ರಿಂದ ಇದು ಈ ಎಣ್ಣೆಯಲ್ಲಿಯೇ ಹುರಿದು ಬರ್ತದೆ. ಇನ್ನು ಈಗ ನಾವು ಉಪ್ಪು ಮತ್ತು ಸೂಜಿ ಮೆಣಸಿನ ಅಂದರೆ ಜೀರಿಗೆ ಮೆಣಸಿನ ಪೇಸ್ಟನ್ನು ಸೇರಿಸಬೇಕು. ಇದಕ್ಕೆ ಹುಳಿ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಜೀರಿಗೆ ಮೆಣಸು ಉಪ್ಪಿನ ಪೇಸ್ಟನ್ನು ಹಾಕಬೇಕು. ಅಲ್ಲದೆ ಉಪ್ಪು ಕೂಡ ಇದಕ್ಕೆ ಸ್ವಲ್ಪ ಬೇಕಾಗ್ತದೆ. ಹಾಗಾಗಿ ಇದರ ಜೊತೆಯಲ್ಲಿ ಉಪ್ಪನ್ನು ಕೂಡ ಸೇರಿಸಬೇಕು. ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನೋಡಿ, ಇದು ಎಣ್ಣೆಯಲ್ಲಿಯೇ ಹುರಿದು ಬೆಂದು ಬಂದಿದೆ. ಈಗ ಇದಕ್ಕೆ ಕೊಬ್ಬರಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈ ಕೊಬ್ಬರಿಯನ್ನು ಎಣ್ಣೆಯ ಜೊತೆ ಸೇರಿಸಿ ಬೇಯಿಸಿದಾಗ ಸ್ವಲ್ಪ ಜಾಸ್ತಿ ದಿನ ಇಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಅಮಟೆಕಾಯಿ ಜೊತೆ ಅದು ಎಣ್ಣೆಯಲ್ಲಿ ಬೆಂದರೆ ಇನ್ನೂ ತುಂಬ ರುಚಿಯಾಗಿರ್ತದೆ. ಈಗ ಇದಕ್ಕೆ ಸ್ವಲ್ಪ ನಾನು ಈಗಾಗಲೇ ತಿಳಿಸಿದಂತೆ ಈ ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಹುರಿದು ಸ್ವಲ್ಪ ತರಿತರಿಯಾಗಿ ರುಬ್ಬಿಕೊಂಡಿರತಕ್ಕಂತಹ ಒಣ ಪುಡಿಯನ್ನು ಸೇರಿಸಬೇಕು. ಈಗ ಇವೆಲ್ಲವೂ ಸೇರಿ ಸ್ವಲ್ಪ ಮುದ್ದೆ ಹಾಗೆ ಪಲ್ಯ ರೆಡಿ ಆಗ್ತದೆ. ಮಳೆಗಾಲದಲ್ಲಿ ಬಿಸಿ ಬಿಸಿ ಅನ್ನ ಕೊಬ್ಬರಿ ಎಣ್ಣೆ ಜೊತೆ ಸೇರಿಸಿ ಖಾರ ಖಾರ ಆಗಿರತಕ್ಕಂಥ ಈ ಪಲ್ಯವನ್ನು ಸೇವಿಸಲಿಕ್ಕೆ ತುಂಬ ರುಚಿಯಾಗಿರ್ತದೆ. ತಾವು ಕೂಡ ಈ ಥರ ಅಮಟೆಕಾಯಿಯನ್ನು ಹೆಚ್ಚಿ ಜೀರಿಗೆ ಮೆಣಸಿನ ಖಾರವನ್ನು ಸೇರಿಸಿ ಪಲ್ಯ ಮಾಡಿ ಸವಿದು ರುಚಿಯನ್ನು ಅನುಭವಿಸ್ಬೋದು. ನನ್ನ ಚಾನಲನ್ನು ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಶ್ರೀರಾಮ್.